ಎಲ್ರಿಗೂ ನಮಸ್ಕಾರ. ನಾನು ಶರತ್ ಶೆಟ್ಟಿ ಪಡುಪಳ್ಳಿ, ನೈಜೀರಿಯಾದಿಂದ. ನಾವೀಗ ಎಲ್ಲರೂ ಮಾತನಾಡ್ತಿರುವಂಥ ವಿಚಾರ ಅದು ಭಾರತದಲ್ಲಿ ಇದ್ದವರು ಅಥವಾ ಭಾರತ ಬಿಟ್ಟಂಥ ಕೆಲವು ಸಮಯ ಆದಂಥ ನನ್ನಂಥವರು ಈಗ ಆ ನಮ್ಮ ಆ ಪವಿತ್ರವಾದ ತುಳುನಾಡಿನ ಬಗ್ಗೆ ಒಂದು ಆಸೆ ಇಟ್ಟವರು, ಪ್ರೀತಿ ಇಟ್ಟವರು, ಅವರೆಲ್ಲ ಆಲೋಚನೆ ಮಾಡುವಂಥ ವಿಚಾರ ಆ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವಂತಹ ಆ ಭೂಮಿಯನ್ನು ಏನು ಉತ್ಖನನ ಮಾಡ್ತಾ ಇದ್ದಾರೆ, ಅಗೇತಾ ಇದ್ದಾರೆ, ಆ ಪ್ರಕ್ರಿಯೆಯ ಬಗ್ಗೆ. ಅಲ್ಲ, ಇದು ಅಗತ್ಯ ಇತ್ತ, ಇದು ತುಂಬ ನಮಗೆ ಬೇಸರ ತರ್ತಾ ಇದೆ, ಕೆಲವರಿಗೆ ಆತಂಕ, ಭಯ, ಆ ಬಗ್ಗೆ ಒಂದು ನಮೂನೆಯ ಬೇಸರ, ಇದೆಲ್ಲ ಈಗ ಎಲ್ಲರ ಮನೆಯಲ್ಲಿ ನಾವು ಇಲ್ಲಿ ಕೂಡ ಸಿಕ್ಕಾಗ ಮಾತಾಡುವ ವಿಷಯ ವಿಷಯವೇ ಅದಾಗ್ಬಿಟ್ಟಿದೆ. ಆ ಬಗ್ಗೆ ನನ್ನ ಒಂದು ಅಭಿಪ್ರಾಯ. ದಯವಿಟ್ಟು ನಾನು ಇದರಲ್ಲಿ ಕೊನೆಗೆ ಆ ತೀರಿಕೊಂಡಂಥ ಸೌಜನ್ಯ, ಅವಳು ಅತ್ಯಾಚಾರ ಆಗಿ ಕೊಲೆಯಾಗಿ ಹೋದಂಥ ಘಟನೆ ಈಗ ಇಪ್ಪತ್ತು ವರ್ಷದ ಒಂದು ಸಮಯ ಕಳೆಯಿತು. ಆದರೂ ಅವಳಿಗೆ ಮೋಕ್ಷ ಸಿಗಬೇಕು, ಅವಳಿಗೆ ಆ ಅವಳ ಜೀವನದಲ್ಲಿ ಆದಂಥ ಅನ್ಯಾಯಕ್ಕೆ ಅವ ಯಾರು ಮಾಡಿದ್ದಾನೆ ಅವನಿಗೆ ಖಂಡಿತವಾಗಿ ಶಿಕ್ಷೆ ಆಗಬೇಕು, ಇದು ನಮ್ಮೆಲ್ಲರ ಅಭಿಪ್ರಾಯ. ಆದರೆ ಅದಕ್ಕೆ ಇಂತಹ ಒಂದು ಪರಿಸ್ಥಿತಿ ಬರಬಹುದಂತ ಯಾರೂ ಊಹಿಸಿರಲಿಲ್ಲ. ಆ ಬಗ್ಗೆ ನನ್ನ ಒಂದು ವಿಮರ್ಶಾತ್ಮಕವಾದಂತಹ ಮಾತು, ದಯವಿಟ್ಟು ತಾವೆಲ್ಲ ಕೊನೆಯ ತನಕ ಕೇಳಿ ಸಹಕರಿಸಬೇಕು. ನನ್ನ ಅಭಿಪ್ರಾಯವನ್ನು ನೀವು ನೀವು ನಿಮ್ಮ ಗಮನಕ್ಕೆ ತಗೊಳ್ಬೇಕು, ನಾವೆಲ್ಲರೂ ಒಟ್ಟಾಗಬೇಕು ಅನ್ನುವಂಥ ಒಂದು ಭಾವನೆ. ನಾವೆಲ್ಲ ಈಗ ಈ ಇಪ್ಪತ್ತ ಒಂದನೇ ಶತಮಾನದಲ್ಲಿ ಇದ್ದೇವೆ. ನಾವೆಲ್ಲವನ್ನ ತಿಳಿದಿದ್ದೇವೆ ಎಂದು ಬೀಗುವ ಮನುಷ್ಯನ ಮುಂದಿರುವ ಈಗಿನ ಸಕಾಲಿಕ ವಿಚಾರ ನಿಮ್ಮ ಅವಲೋಕನಕ್ಕಾಗಿ. ಇಲ್ಲಿ ಬೇರಾವುದೇ ಉದ್ದೇಶಗಳಿಲ್ಲ. ಭಾರತದಲ್ಲಿನ ಹಾಗೂ ಜಗತ್ತಿನಾದ್ಯಂತದ ಧಾರ್ಮಿಕ ಪ್ರಜ್ಞೆಯುಳ್ಳ ಜಿಜ್ಞಾಸು ಭಾರತೀಯರಾದ ನಮ್ಮೆಲ್ಲರ ಮನಸ್ಸಿನಲ್ಲಿ ಗೊಂದಲದ ವಿಚಾರ ಧರ್ಮಸ್ಥಳದ ಈಗ ಆ ನಡೆಯುತ್ತಿರುವಂತಹ ವಿದ್ಯಮಾನ. ಇದರಲ್ಲಿ ಹತ್ತು ಹಲವು ಪ್ರಶ್ನೆ, ಉದ್ವೇಗ, ಮರ್ಯಾದೆ, ಕಳವಳ, ಖೇದ, ಆತಂಕ ಎಲ್ಲವೂ ಇದೆ. ಅದರೊಳಗೆ ದ್ವೇಷ, ಅಸೂಯೆ, ಕುಹಕ, ಕುತಂತ್ರ, ರಾಜಕೀಯ, ಜಾತಿ, ಮತ, ಸೇಡು, ಸ್ವಾರ್ಥ, ಪ್ರಚಾರದ ಹುಚ್ಚು, ಸಮಯ ಸಾಧಕತನ, ಆಮಿಷ, ಅಭಿಮಾನ, ಭಕ್ತಿ, ಭರವಸೆ ಎಲ್ಲವೂ ಅಡಗಿದೆ. ಇದರ ಸತ್ಯಾಸತ್ಯತೆಯ ಆ ತಪ್ಪು ಸರಿಗಳ ಬಗ್ಗೆ ನಾನು ಏನು ಹೇಳುತ್ತಿಲ್ಲ. ಆದರೆ ಈ ಗೊಂದಲದ ಗೂಡಿನ ಬಗ್ಗೆ ಒಂದು ವಿಮರ್ಶೆ ಅಷ್ಟೇ. ಇಲ್ಲಿ ನಡೆದಿದೆ ಎನ್ನಲಾಗುತ್ತಿರುವಂತಹ ಆ ಅತ್ಯಾಚಾರವೋ, ಕೊಲೆಯೋ, ಆತ್ಮಹತ್ಯೆಯೋ, ಅಸಹಜ ಸಾವೋ ಇದೆಲ್ಲವೂ ನಡೆದಿದೆಯೋ? ಒಂದು ವೇಳೆ ನಡೆದಿದ್ದರೆ ಅದು ಇಷ್ಟು ದಿನ ಯಾಕೆ ಗಪ್ಚಿಪ್ಪಾಗಿ ಹಾಗೇ ಇತ್ತು? ಇಂತಹ ಕಾಮದ ಚಟ ಇದ್ದಂತಹ ನಾವೇ ಬಾಕಿಯವರೆಲ್ಲ ಹೇಳುವಂತಹ ಆ ಬಲಾಢ್ಯರಿಗೆ ಇಂತಹ ಮಾರ್ಗವಲ್ಲದೆ ಅವರ ಆ ಕಾಮದ ತೀಟೆ ತೀರಿಸಿಕೊಳ್ಳಲು ಹಣವಿದ್ದರೆ ಸಾಕಷ್ಟು ದಾರಿಗಳಿತ್ತು. ಹಾಗಾಗಿ ಹೀಗೆ ಮಾಡಬಹುದಿತ್ತೇ, ಅವರಿಗೆ ಮಾಡಬೇಕೇ ಅನ್ನುವಂಥ ಪ್ರಶ್ನೆ ಮೊದಲಾಗಿ ಕೇಳಬೇಕಾಗ್ತದೆ. ಇಷ್ಟು ವರ್ಷಗಳ ಬಳಿಕ ಎಲ್ಲವೂ ಸಾಕ್ಷಿ ಆಧಾರಗಳು ಮಣ್ಣು ಪಾಲು ಆದ ಮೇಲೆ, ಅದು ಹೇಳ್ತಾರಲ್ಲ, ಊರೆಲ್ಲ ಸೂರೆ ಹೋದ ಮೇಲೆ ಕೋಟೆಯ ಬಾಗಿಲು ಹಾಕಿದರು ಅನ್ನುವ ರೀತಿ ಈಗ ನಡೆಯುತ್ತಿರುವಂತಹ ಉತ್ಖನನ. ಯಾಕಂದರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ ಬೇಕಾಗಿರುವುದು ಸಾಕ್ಷಿ ಮತ್ತು ಆಧಾರ. ಈ ಸಾಕ್ಷಿ ಆಧಾರವನ್ನು ಒದಗಿಸದೆ ಸ್ವತಃ ನ್ಯಾಯಾಧೀಶರ ಎದುರೇ ಅತ್ಯಾಚಾರ ಕೊಲೆ ನಡೆದರೂ ಸಹಿತ ಅವರು ಕೋರ್ಟಲ್ಲಿ ಕೊಲೆ ನಡೆದಿದ್ದು ನಾನು ನೋಡಿದ್ದೇನೆ, ಅದು ನನ್ನ ಕಣ್ಣೆದುರೇ ಆಗಿದೆ ಅಂತೇಳಿ ತೀರ್ಪು ಪ್ರಕಟಿಸುವ ಹಾಗಿಲ್ಲ. ಇದು ವಿಡಂಬನೆ ಆದರೂ ಇದು ಸತ್ಯ. ಹಾಗಾಗಿ ತೀರ್ಪು ಪ್ರಕಟಿಸುವ ಅವರಿಗೆ ಸಾ ಅಸಾಧ್ಯವಾದಂಥ ಈ ಒಂದು ಸತ್ಯದ ಎದುರು ಇನ್ನು ಆ ಧರ್ಮಸ್ಥಳದಲ್ಲಿ ಸಾವುಗಳು ಸಹಜವಾಗಿ ಸಂಭವಿಸಿರಬಹುದಾದರೆ ಆ ಹೆಣಗಳ ದಫನ ಕೆಲಸಗಳು ದಿನನಿತ್ಯ ನಡೆದಿರಲೂಬಹುದು. ಅದನ್ನು ಒಪ್ಪುವುದಾದರೆ ಅದಕ್ಕೆ ಸರಿಯಾದ ಡಾಕ್ಯುಮೆಂಟೇಶನ್ ಕೂಡ ಆಗಿರಬಹುದು. ಅದಕ್ಕೆ ಈಗ ಕೆಲವರು ಈಗಾಗಲೇ ಹೇಳ್ತಾ ಇದ್ದಾರೆ ಮಾಡಿದ್ದೇವೆ ಅಂತ. ಅದನ್ನು ಒಪ್ಪುವುದಾದರೆ ಅದನ್ನು ಆ ಪಂಚಾಯತಿನಲ್ಲೋ ಅಥವಾ ಆ ಪೊಲೀಸ್ ಸ್ಟೇಷನ್ನಲ್ಲೋ ಅದನ್ನು ಮಾಡಿ ಈಗ ಆದರೆ ಅದು ಅದನ್ನು ವಿಮರ್ಶಿಸಿದರೆ ಅದು ಸರ್ಕಾರದ ಕ್ರಮದ ಪ್ರಕಾರ ಹನ್ನೆರಡು ವರ್ಷಗಳಿಗೊಮ್ಮೆ ಆ ಹಳೆಯ ಕಾಗದ ಪತ್ರಗಳನ್ನು, ಹಳೆಯ ಡಾಕ್ಯುಮೆಂಟ್ಗಳನ್ನು ಸುಡ್ತಾರಂತೆ. ಹಾಗಿದ್ರೆ ಈಗ ಅದು ಅಲ್ಲಿ ಇಲ್ ಇರದಿದ್ದರೆ ಅದಕ್ಕೆ ಆಶ್ಚರ್ಯ ಪಡುವ ಅಗತ್ಯವೇ ಇಲ್ಲ. ಈ ಈಗ ಹುಡುಕುತ್ತಿರುವಂಥ ಅಸ್ಥಿಪಂಜರಗಳ ಹುಡುಕಾಟ ಅದು ಗುಡ್ಡ ಅಗೆದು ಖಂಡಿತ ಇಲ್ಲೂ ಹುಡುಕಿದಂತೆ. ಇನ್ನು ಈ ಎಸ್ ಐ ಟಿ ತಂಡ ಬರುವ ಮುಂಚೆಯೇ ಸೌಜನ್ಯಾಳ ಕೊಲೆ ಮತ್ತು ಅತ್ಯಾಚಾರ ನಡೆದ ಬಗ್ಗೆ ಸಾಕಷ್ಟು ಸಾಕ್ಷಿ ಇದೆ ಎಂದು ಹೇಳಿದ ಹಲವರಿದ್ದಾರೆ. ಅವರು ಈ ಎಸ್ ಐ ಟಿ ತಂಡವನ್ನು ಭೇಟಿಯಾಗಿ ಈ ಸಾಕ್ಷಿಗಳನ್ನು ಒದಗಿಸಿದರೆ ಈ ತನಿಖೆಗೆ ಸಾಕಷ್ಟು ಪೂರಕವಾದ ಅಂಶಗಳು ದೊರಕುತ್ತಿತ್ತೋ ಏನೋ. ಇನ್ನು ಈಗಾಗಲೇ ಕೆಲವಷ್ಟು ಮಂದಿ ಮೊನ್ನೆಯಿಂದ ಬಂದ ನಾವು ನೋಡಿದ್ದಕ್ಕೆ ಸಾಕ್ಷಿ ಇದೆ, ನಮ್ಮ ಎದುರು ಹೂಳಿದ್ದಾರೆ, ಹೂತಿದ್ದಾರೆ ಎಸ್ ಐ ಟಿ ಅವರನ್ನೆಲ್ಲ ಎಸ್ ಐ ಟಿ ಈ ತಂಡವು ಅವರನ್ನು ವಿಚಾರಿಸಿ ಅವರ ಮಾತಿನ ಸತ್ಯಾಸತ್ಯತೆಯ ವಿಮರ್ಶೆಯನ್ನು ಮಾಡಿ ಸಹಕರಿಸುತ್ತಿದ್ದರೆ, ಅವರು ಸಹಕರಿಸುತ್ತಿದ್ದರೆ ಈ ಬಗ್ಗೆ ಮಾಹಿತಿ ಅವರಿಗೆ ಮತ್ತಷ್ಟು ಸಿಗ್ತಾ ಇತ್ತು. ಒಂದು ವೇಳೆ ಅವರು ಹೇಳಿದ್ದು ಯಾವುದು ಸಿಗದಿದ್ದರೆ ನಿಜಕ್ಕೂ ಅವರು ಬುರುಡೆ ಬಿಡ್ತಾರೆ ಅಂತಲೇ ಲೆಕ್ಕ. ಅಂಥವರಿಗೂ ಒಂದು ತಕ್ಕ ಶಾಸ್ತಿ ಆಗಲೇಬೇಕಾಗಿದೆ. ಅವರನ್ನ ಒದ್ದು ಒಳಗೆ ಹಾಕಲೇಬೇಕಾಗ್ತದೆ. ಯಾಕಂದ್ರೆ ಅವರಿಂದಾಗಿಂಥ ಸುಳ್ಳು ಸುದ್ದಿಗಳು ಹರಿದಾಡ್ತಾ ಇದೆ. ಇನ್ನು ಈ ಊಹಾಪೋಹಗಳಿಗೆ ಈಗ ಇದ್ದ ಎಲ್ಲ ಯೂಟ್ಯೂಬ್ಗಳಲ್ಲಿ, ಇದ್ದ ಮಾಧ್ಯಮಗಳಲ್ಲಿ ಜನಗಳಿಗೆ ಸುಮ್ಮನೆ ಕಾಟ ಕೊಡುವಂತಹ ಪ್ರಮೇಯ ನಡೀತಾ ಇದೆ. ಅನಾವಶ್ಯಕ ಅಂತೆ ಕಂತೆಗಳ ಒಂದು ಸುದ್ದಿ, ಗೋಜಲು ಸುದ್ದಿಗಳನ್ನು ಮಾಡುತ್ತಾ ಅಮಾಯಕ ಜನಸಾಮಾನ್ಯರ ನೆಮ್ಮದಿಯನ್ನೇ ತಿಂದು ಇವರುಗಳು ಈಗ ಹಾರಾಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ, ರೇಗಾಡ್ತಾ ಇದ್ದಾರೆ. ಆದರೆ ಈಗ ನಡೆಯುತ್ತಿರುವ ಈ ಅಸ್ಥಿಪಂಜರದ ಉತ್ಖನನ, ಇದನ್ನು ಕೆಲವಷ್ಟು ಮಾಧ್ಯಮಗಳು ಗೋರಿ ಆಗೇತಾ ಎಂದು ಹೇಳುತ್ತಿದ್ದಾರೆ. ಇದು ತೀರಾ ಅಸಮಂಜಸವಾದಂತಹ ಶಬ್ದ. ಗೋರಿ ಆಗಬೇಕಿದ್ರೆ ಅದರಲ್ಲಿ ಮೊದಲು ಹೂತಿದ್ದಾರೆ ಅನ್ನುವಂಥ ಕನ್ಫರ್ಮ್ ಇದ್ರೆ ಗೋರಿ ಆಗ್ತದೆ. ಅದರ ಒಳಗಡೆ ಹೆಣದ ಅಥವಾ ಅಸ್ಥಿಪಂಜರದ ಪಳೆಯುಳಿಕೆ ಇರಲೇಬೇಕು. ಆದರೆ ಅಗೆದದ್ದೆಲ್ಲವೂ ಗೋರಿ ಆಗಲು ಹೇಗೆ ಸಾಧ್ಯ?
ಯಾರೋ ಒಬ್ಬ ಭೀಮನೋ ಸೋಮನೋ ಧೂಮನೋ ಬಂದು ಸುಪ್ರೀಂ ಕೋರ್ಟಿನ ಜಡ್ಜರ ಮುಂದೆ ಆ ಅಸ್ಥಿಪಂಜರವನ್ನು ಒಂದನ್ನು ತೋರಿಸಿ, ನಾನು ಸುಮಾರು ಇಪ್ಪತ್ತು ವರ್ಷಗಳ ಮುಂಚೆ ಹೂತಿದ್ದೆ, ಹೆಣವನ್ನು ಅಗೆದು ಅದನ್ನು ತಂದಿದ್ದೇನೆ, ಇಂತಹ ನೂರಾರು ಹೆಣಗಳನ್ನು ಧರ್ಮಸ್ಥಳದ ಸುತ್ತಮುತ್ತ ಹೂತಿದ್ದೇನೆ, ಇದು ನನ್ನ ಆಗಿನ ಒಡೆಯನ ಅಪ್ಪಣೆಯ ಮೇರೆಗೆ ನಾನು ಅವರು ಹೇಳಿದ್ದನ್ನು ಅವರು ಹೇಳಿದಷ್ಟು ಹೆಣವನ್ನು ಮಣ್ಣಿನಡಿಗೆ ಹಾಕಿದ್ದೆ. ಕ್ರಮೇಣ ನನ್ನ ಕೆಲಸದ ಮೇಲೆ ನನಗೆ ಜಿಗುಪ್ಸೆ, ಸಂಶಯ ಬಂತು. ಮಾತ್ರವಲ್ಲ, ನನ್ನ ಪರಿವಾರದ ಮೇಲೂ ನನ್ನ ಒಡೆಯರ ಕಣ್ಣು ಬಿತ್ತು. ಹಾಗಾಗಿ ಹೆದರಿ ನನ್ನ ಪರಿವಾರ ಸಹಿತ ನಾನು ರಾಜ್ಯವನ್ನೇ ಬಿಟ್ಟು ಜೀವ ಭಯದಿಂದ ಬೇರೆ ರಾಜ್ಯದಲ್ಲಿ ಬದುಕುತ್ತಿದ್ದೇನೆ ಅಂತ ಹೇಳಿದ. ಆದರೆ ಆತನ ಆತ್ಮಸಾಕ್ಷಿ ಆತನನ್ನ ಕೆಣಕುತ್ತಲೇ ಇತ್ತಂತೆ. ನೀನು ಮಣ್ಣು ಮಾಡಿದ ಹೆಣವನ್ನು ಸಂಸ್ಕಾರ ಸಹಿತ ನೀನು ಮಣ್ಣು ಮಾಡಿಲ್ಲ, ಆ ಪಾಪ ನಿನಗೆ ಬರಬಹುದು, ಈಗಲಾದರೂ ಅದನ್ನು ತೆಗೆಸಿ ಮತ್ತೆ ಅದನ್ನು ಸರ್ಕಾರದ ಸುಪರ್ದಿಯಲ್ಲಿ ಅವರ ಯಾರಾದರೂ ಸಂಬಂಧಿಕರಿದ್ದರೆ ಅವರ ಸಮ್ಮುಖದಲ್ಲಿ ದಫನ ಮಾಡಿ, ಆಗ ಮಾತ್ರ ನಿನ್ನ ಪಾಪ ಪಾಪಕ್ಕೂ ಪ್ರಾಯಶ್ಚಿತ್ತ ಸಿಗಬಹುದು ಅಂದು ಆತ್ಮ ಸಾಕ್ಷಾತ್ಕಾರವಾಗಿ ಬಂದಿದ್ದೇನೆ ಎಂದು ಇಪ್ಪತ್ತು ವರ್ಷಗಳ ಹಿಂದೆ ಹೂತಿದ್ದ ಆ ಜಾಗವೂ ನನಗೆ ನೆನಪಿದೆ, ಅದನ್ನು ನಾನು ತೋರಿಸಲು ಸಿದ್ಧ ಎಂದು ಹೇಳಿದ್ದ. ಸುಳ್ಳಾದರೆ ಯಾವ ಶಿಕ್ಷೆಯನ್ನು ಅನುಭವಿಸಲು ನಾನು ತಯಾರಿದ್ದೇನೆ, ಅದು ಮರಣದಂಡನೆ ಆದರೂ ನಾನು ಸ್ವೀಕರಿಸುತ್ತೇನೆ ಎಂದು ಕಡಾಖಂಡಿತವಾಗಿ ಹೇಳಿದ ಕಾರಣ ಜಡ್ಜರ ಆದೇಶದಂತೆ ಸರ್ಕಾರ ಈಗ ಎಸ್ I ಟಿಯನ್ನು ರಚಿಸಿ ಈಗ ಕೆಲವಷ್ಟು ದಿವಸಗಳಿಂದ ಅವ ಹೇಳಿದ ಜಾಗಗಳನ್ನು ಉತ್ಖನನ ನಡೆಸುತ್ತಿದೆ. ಅಲ್ಲಿ ಕೆಲವು ಎರಡು ಮೂರು ಜಾಗಗಳಲ್ಲಿ ಏನೋ ಮೂಳೆ ಸಿಕ್ತು, ಅಸ್ಥಿಪಂಜರ ಸಿಕ್ತು, I D ಸಿಕ್ತು ಎಂದು ನಿಖರವಾಗಿ ಬಾರದ ಊಹಾಪೋಹದ ಸುದ್ದಿ ಹರಿದಾಡ್ತಾ ಇದೆ. ಕೆಲವಷ್ಟು ಮಾಧ್ಯಮ ಮತ್ತು ಟಿ ವಿ ಆನ್ ಮಾಡಿ ಇದೆಲ್ಲವನ್ನ ಎಲ್ಲದರಲ್ಲೂ ಕೇಳುವುದು ಇದೇ ಸುದ್ದಿ. ಇದು ಎಲ್ಲರ ಗಮನ ಗಮನಿಸುತ್ತಿರುವಂತಹ ಒಂದು ದೃಶ್ಯ. ಆದರೆ ನನ್ನಲ್ಲಿ ಮತ್ತೆ ನನ್ನಂತೆ ಹಲವರ ಮನಸ್ಸಿನಲ್ಲಿ ಗೊಂದಲದಲ್ಲಿರುವ ವಿಷಯ, ಜಡ್ಜರಾಗಲಿ ಸರ್ಕಾರವಾಗಲಿ ಮೊದಲು ಆತ ತಂದ ಆ ಅಸ್ಥಿಪಂಜರ ಎಲ್ಲಿಂದ ಆತ ಅಗೆದ, ಅದರ ನಿಖರತೆ ಏನು, ಅದು ಆ ಅಸ್ಥಿಪಂಜರವನ್ನು ಹೂತಲ್ಲಿಂದ ಆತ ತೆಗೆಯಬೇಕಾದ್ರೆ ಅದಕ್ಕೆ ಕೋರ್ಟಿನ ಪೂರ್ವಾನುಮತಿ ಇತ್ತೆ ಎಂಬುದನ್ನು ವಿಮರ್ಶಿಸಬೇಕಿತ್ತಲ್ಲ, ಅದು ಆಗಿದೆಯೋ ಅನ್ನುವಂಥದ್ದು ನಮಗೆ ಕನ್ಫರ್ಮೇಷನ್ ಇಲ್ಲ. ಇನ್ನು ಆತ ನೂರಾರು ಹೆಣ ಹೂತಿದ್ದೆ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ. ಆದರೆ ಆಮೇಲೆ ನಡೆದಂತಹ ಪ್ರಕೃತಿಯ ವೈಪರೀತ್ಯಗಳು, ಬದಲಾವಣೆಗಳು ಈಗ ಆ ಸ್ಥಳವನ್ನು ಅಂದರೆ ಆ ಪರಿಸರವನ್ನು ಯಾವ ಮಟ್ಟದಲ್ಲಿ ಇಟ್ಟಿರಬಹುದು ಅದನ್ನು ನಾವು ಅಂದಾಜಿಸಿಲ್ವೇ? ಎಷ್ಟೋ ಮರಗಿಡಗಳು ಬೆಳೆದಿರಬಹುದು, ಒಂದು ಜಾಗದ ಗುರುತ ಪರಿಚಯವೇ ಸಿಗದಿರುವಂಥ ಪರಿಸ್ಥಿತಿ ಬರಬಹುದು. ಮೊತ್ತ ಮೊದಲು ನಾವು ಆಲೋಚಿಸಬೇಕಾಗಿರೋದು, ಒಬ್ಬ ಎಷ್ಟೇ ಬಲಶಾಲಿ ಆಗಿದ್ದರೂ ಸಹಿತ ಆತ ಆ, ಒಂದು ಹೆಣವನ್ನ ಹೊತ್ತು ಒಬ್ಬನೇ ಎಷ್ಟು ದೂರ ಅಂತ ಸಾಗಲು ಸಾಧ್ಯ? ಹೆಣ ಅನ್ನುವುದು ಜೀವಂತ ವ್ಯಕ್ತಿಗಳಿಗಿಂತ ಭಾರ ಇರ್ತದೆ ಎಂಬುದು ಸಾಮಾನ್ಯವಾಗಿ ಹೆಣ ಹೊತ್ತ ಎಲ್ರಿಗೂ ಗೊತ್ತು. ನಾವು ಹೇಳ್ತೇವೆ ಒಬ್ಬ ಹೆಣ ಭಾರ ಅನ್ನುವಂಥ ಮಾತೇ ಇದೆ, ಯಾಕಂದ್ರೆ ಹೆಣ ಜೀವಕ್ಕೆ ಜೀವ ಇರುವ ವ್ಯಕ್ತಿಗಳಿಗಿಂತ ಅದು ತುಂಬ ಭಾರ ಇರ್ತದೆ ಅಂತೇಳಿ.
ಅದೇ ಒಟ್ರಾಸಿ ಮಣ್ಣಿನೊಳಗೆ ಹಾಕುವುದಾದರೂ ನಾವು ಅದಕ್ಕೊಂದು ಇಬ್ಬರಂತೂ ಬೇಕೇ ಬೇಕು. ಆದರೆ ಈತ ಹೇಳುವ ಪ್ರಕಾರ ಆತನಿಗೆ ಒಂದು ಕಾರು ಆ ಹೆಣವನ್ನು ತಂದು ಕೊಡುತ್ತಿತ್ತು. ಕಾರು ಕೇವಲ ರಸ್ತೆಯ ಪಕ್ಕಕ್ಕೆ ಮಾತ್ರ ಬಂದು ಹೆಣ ತಂದು ಕೊಡಲು ಸಾಧ್ಯ. ಈಗ ಆತ ತೋರಿಸುತ್ತಿರುವ ಜಾಗಗಳು ಏರು ತಗ್ಗುಗಳ ದುರ್ಗಮವಾದಂತಹ ಸ್ಥಳಗಳು. ಅಲ್ಲಿರುವ ಆತ ಒಬ್ಬನೇ ಆ ಹೆಣವನ್ನು ಹೊತ್ತು ಹಾಕಲು ಸಾಧ್ಯವಿಲ್ಲ. ಅಂದರೆ ಇದರ ಜೊತೆ ಇನ್ನೂ ಒಬ್ಬರು ಇಬ್ಬರು ಇರಲೇಬೇಕಿತ್ತು. ಆತ ಮತ್ತೆ ಈತನೇನು ಹಾಗೆ ಒಬ್ಬನೇ ಹೊತ್ತು ಅದನ್ನು ಆ ಹೆಣವನ್ನು ಹೊತ್ತು ಸಾಗಲು ಈತ ನಿಜಕ್ಕೂ ಆ ದ್ವಾಪರ ಯುಗದ ಭೀಮ ಆಗಲು ಸಾಧ್ಯವಿಲ್ಲ. ಸರಿ, ಅದನ್ನು ಒಪ್ಪಿದರೂ ಅವನು ಆ ಹೆಣವನ್ನು ಹೂಳಲು ಕಡಿಮೆ ಅಂದರೂ ಒಂದು ಏಳು ಫೀಟ್ ಉದ್ದ, ಒಂದು ಎರಡು ಫೀಟ್ ಅಗಲ, ಹಾಗೊಂದು ನಾಲ್ಕು ಫೀಟ್ ಆದರೂ ಗುಂಡಿ ತೆಗೆಯಲೇಬೇಕು. ಅದನ್ನು ಆತ ಒಬ್ಬನೇ ತೆಗೆದನೆ. ಅದಕ್ಕೆ ಹಾರೆ ಗುದ್ದಲಿಯನ್ನು ಮತ್ತೆ ಹೇಗೆ ತಗೊಂಡು ಹೋದ? ಎರಡೂ ಅದು ಬೇಕೇ ಬೇಕು. ಒಮ್ಮೆ ಅಗೆದ ಅಗೆದರೆ ಮತ್ತೆ ಮಣ್ಣು ತೆಗೆದು ಗುಂಡಿ ಆಳ ಆದಷ್ಟು ಮಣ್ಣನ್ನು ಎತ್ತಿ ಮೇಲೆ ಹಾಕಬೇಕು. ಇದು ಅಷ್ಟೇನು ಸುಲಭದ ಕೆಲಸ ಅಲ್ಲ, ಮಾಡಿದವರು ಖಂಡಿತ ಗೊತ್ತಿರ್ಬೋದು. ಅದನ್ನೆಲ್ಲ ಮಾಡಿ ಆತ ಒಬ್ಬನೇ ಹೆಣ ಹೂತೆ. ಅದು ಅಂತ ಎಂತಹ ಈತ ಗಜತ್ರಾಣಿ ಇರಬೇಕಂತ ನಮಗೆ ನಂಬಲು ಸ್ವಲ್ಪ ಕಷ್ಟ ಸಾಧ್ಯವಾದ ವಿಚಾರ. ಇನ್ನು ಆತ ಹೇಳಿದಂತೆ ಆತನಿಗೆ ಅಂತವರು ನಿರ್ದೇಶನ ನೀಡುತ್ತಿದ್ದರು, ಇಂತಿಂಥ ಕಾರಿನಲ್ಲಿ ಆ ಹೆಣಗಳನ್ನು ತಂದು ಹಾಕುತ್ತಿದ್ದರು ಎಂದು ಅವರ ಹೆಸರುಗಳನ್ನು ಆತ ನೇರವಾಗಿ ಕೋರ್ಟಿನ ಜಡ್ಜನ ಮುಂದೆ ಹೇಳಿದ್ದಾನೆ ಅನ್ನುವಂಥದ್ದು ಸುದ್ದಿ. ಒಂದು ವೇಳೆ ಅದು ಹೌದಾದರೆ ಮೊದಲಾಗಿ ಅವನು ಹೇಳಿದ ಹೆಸರಿರುವ ವ್ಯಕ್ತಿಗಳನ್ನು ವಿಚಾರಿಸಬಹುದಿತ್ತಲ್ಲ, ಆಗ ಸ್ವಲ್ಪವಾದರೂ ಕ್ಲಿಯಾರಿಟಿ ಸಿಕ್ತಿತ್ತು ಅಲ್ವಾ? ಇನ್ನು ನಮ್ಮ ಟೆಕ್ನಾಲಜಿ ಇಷ್ಟೊಂದು ಮುಂದುವರಿದಿದೆ. ಆತ ತೋರಿಸಿದ ಎಲ್ಲ ಜಾಗಗಳನ್ನು ಒಟ್ರಾಸಿ ಅಗೆಯುವುದಕ್ಕಿಂತ ಆ ಭೂಮಿಯೊಳಗೆ ಏನಿದೆ ಎಂದು ತಿಳಿಯುವಂಥ ಸ್ಕ್ಯಾನಿಂಗ್ ಮಿಷಿನ್ ಉಪಕರಣಗಳು ಈಗ ಲಭ್ಯವಿದೆ ಅಂತ ನಾನು ಅನಿಸ್ಕೊಳ್ತೇನೆ. ಆಗ ಅಧಿಕಾರಿಗಳ ಶ್ರಮ, ಸಮಯ ಎಲ್ಲ ಉಳೀತಿತ್ತು ಅಲ್ವೇ? ಈಗ ಬರುವ ಮಾಹಿತಿಗಳನ್ನು ಗಮನಿಸಿದರೆ ಒಂದು ದಿವಸದ ಅಗೆತದ ಖರ್ಚು ಸುಮಾರು ಎರಡು ಲಕ್ಷ ರೂಪಾಯಿಗಳಂತೆ. ಈ ಹಣ ನಾವು ನೀವು ಕಟ್ಟುವ ಟ್ಯಾಕ್ಸಿನ ಹಣವೇ, ಇದು ನಮಗೆಲ್ರಿಗೂ ನೆನಪಿರಬೇಕು. ಇನ್ನು ಈ ತಂಡದೊಂದಿಗೆ ಇರುವ ಪೊಲೀಸ್ ನಾಯಿಯನ್ನು ನೋಡುವಾಗ ನಗ್ಲಿಕ್ಕೂ ಬರ್ತದೆ. ಯಾಕಂದ್ರೆ ನಮಗೆಲ್ಲ ತಿಳುವಳಿಕೆ ಇರುವ ಪ್ರಕಾರ ನಾಯಿ ಹೊಸದಾಗಿ ಅಪರಾಧ ಎಲ್ಲಾದರೂ ನಡೆದರೆ ಅಲ್ಲಿ ಹೋಗಿ ಅಲ್ಲಿ ಮೂಸಿ ನೋಡಿ ಆ ಬಂದ ವ್ಯಕ್ತಿಯ ಯಾರಾದರೂ ಕಳ್ಳನ ಅಥವಾ ದರೋಡೆಕೋರನ ಬಂದಿದ್ರೆ ಆತನ ಏನಾದರೂ ಪಳೆಯುಳಿಕೆಗಳು ಅಥವಾ ಆತನ ಬೆವರಿನ ವಾಸನೆ, ರಕ್ತದ ವಾಸನೆ ಇದನ್ನೆಲ್ಲ ನೋಡಿಬಿಟ್ಟು ನಂತರ ಅದನ್ನು ಆ ಪೊಲೀಸರ ಜೊತೆ ಹೋಗಿ, ಅಥವಾ ಕೆಲವೊಮ್ಮೆ ನಮ್ಮ ನಡುವೆ ಇರುವಂತಹ ಕೆಲವರು ಸಭ್ಯರಾಗಿರ್ತಾರೆ, ಸಾಚಾರಂತೆ ಕಾಣ್ತಾರೆ, ಅಂಥವರ ಬೆವರಿನ ವಾಸನೆಯಿಂದ ಕಳ್ಳನನ್ನು ಹಿಡಿಯುವಂಥ ಕೆಲಸ ಈ ಮುಂಚೆ ಮಾಡಿವೆ. ನಾಯಿಯನ್ನು ಬ್ಲೇಮ್ ಮಾಡಿ ಪ್ರಯೋಜನ ಇಲ್ಲ. ಆದರೆ ಈಗ ಅಗೆತ ಇರುವುದು ಹೆಣಗಣ್ಣ, ಹೆಣಗಳಲ್ಲಿ ಸಿಗುವುದೇನು? ಉಳಿದಂತಹ ಕೆಲವೇ ಕೆಲವು ಎಲುಬುಗಳು. ಈ ಎಲುಬಿನಲ್ಲಿ ಕಮಟು ವಾಸನೆ ಅಥವಾ ಏನೋ ನಮಗೆ ಆ ಕೊಳಕು ವಾಸನೆ ಬರಲು ಸಾಧ್ಯ. ಇದನ್ನು ಆ ನಾಯಿ ಮೂಸಿ ನೋಡಿ ಏನು ಮಾಡ್ತದೆ ಅನ್ನುವಂಥದ್ದು ಇದು ನಮಗಂತೂ ಸಂಶಯ, ಏನು ಮಾಡ್ತದೆ ನಮ್ಗೆ ಗೊತ್ತಿಲ್ಲ. ಇನ್ನು ಅವ ಹೇಳಿದ್ದೆಲ್ಲ ಅಸ್ಥಿಪಂಜರ ಸಿಕ್ಕಿತು ಎಂದಿಟ್ಟುಕೊಳ್ಳಿ. ಈ ಬಗ್ಗೆ ಸಾಕಷ್ಟು ತಿಳಿದ ವೈದ್ಯರುಗಳು ಮತ್ತು ಪರಿಣತರು ಹೇಳುವ ಮಾತನ್ನು ನಾವು ಗಮನಿಸಿದಾಗ ಆ ಅಸ್ಥಿಪಂಜರವನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದರೆ ಅದು ಗಂಡು ಹೆಣ್ಣು ಅದನ್ನು ಕಣ್ಣು ಮುಚ್ಚಿ ಹೇಳುವುದು ಅಂತ ಹೇಳ್ತಾರೆ ವೈದ್ಯರುಗಳು. ಯಾಕಂದರೆ ಆ ಸೊಂಟದ ಎಲುಬುಗಳು ಮತ್ತು ತಲೆಬುರುಡೆಯಿಂದ ಇದನ್ನು ಅವರು ಕಂಡು ಹುಡುಕಬಹುದು. ಇನ್ನು ಆ ಕಾಲಿನ ದೊಡ್ಡ ಎಲುಬುಗಳು ಉಳಿದಿದ್ದರಲ್ಲಿ ಅವರ ಹೈಟ್ ಎಷ್ಟಿದೆ ಎಂದು ನಿಖರವಾಗಿ ಒಂದು ಎರಡು ಮೂರು ಸೆಂಟಿಮೀಟರ್ನ ವ್ಯತ್ಯಾಸದಲ್ಲಿ ಹೇಳಬಹುದು. ಹಾಗೆ ತಲೆಬುರುಡೆಯಿಂದ ಅವರ ಪ್ರಾಯವನ್ನು ಸಾಧಾರಣ ಒಂದೆರಡು ವರ್ಷ ಹೆಚ್ಚು ಕಮ್ಮಿಯಾಗಿ ಖಂಡಿತ ಹೇಳಬಹುದಂತೆ. ಇನ್ನು ಅದರಲ್ಲಿ ಸಿಕ್ಕಂಥ ಡಿ ಎನ್ ಎಯಿಂದ ಅವರ ಫ್ಯಾಮಿಲಿಯ ಡಿ ಎನ್ ಎ ಜೊತೆ ಮ್ಯಾಚ್ ಮಾಡಿ ಅದನ್ನು ಕೂಡ ಹೇಳ್ಬೋದಂತೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾದಂಥ ವಿಚಾರ ಅತಿ ಅಮೂಲಾಗ್ರವಾಗಿ ಇನ್ನು ಮತ್ತೆ ಅದರ ಜೊತೆ ಏನಾದರೂ ಕರಗದೆ ಇದ್ದಂಥ ಪ್ಲಾಸ್ಟಿಕ್ನಿಂದ ಮಾಡಿದಂಥ ಪರ್ಸುಗಳು ಅಥವಾ ಅವರ ಏನು ಕಟ್ಟಿದಂಥ ತಾಯ್ತಗಳು ಅಥವಾ ಏನು ಕೊಳ ಕೊಳೆಯದೇ ಇದ್ದಂಥ ಪ್ಲಾಸ್ಟಿಕ್ ಅಥವಾ ಇನ್ನಿತರ ಯಾವುದೋ ವಸ್ತುಗಳಿಂದ ಮಾತ್ರ ಅವರ ಸಂಬಂಧಿಕರು ಅದು ನಮ್ಮವನದ್ದು, ನಮ್ಮವನು ಉಪಯೋಗ ಮಾಡ್ತಾ ಇದ್ದ ಅನ್ನುವಂಥ ನಿಖರವಾದ ಮಾಹಿತಿ ಕೊಟ್ಟರೆ ಆ ವ್ಯಕ್ತಿ ಅವನೇ ಅಂತೇಳಿ ಗುರುತಿಸ್ಬೋದಂತೆ. ಅದು ಬಿಟ್ಟು ಬೇರೆ ಆ ವ್ಯಕ್ತಿ ಹೇಗೆ ಸತ್ತ ಅನ್ನುವಂಥದ್ದು ಹೇಳುವುದು ಅದು ತುಂಬ ಕಷ್ಟ ಸಾಧ್ಯವಾದಂಥ ವಿಚಾರಂತೆ. ಒಂದು ವೇಳೆ ವಿಷಪ್ರಾಶನವಾಗಿದ್ದರೆ ಒಂದು ವೇಳೆ ಆ ಮಣ್ಣನ್ನು ಮತ್ತೆ ಪರೀಕ್ಷೆ ಮಾಡಿದರೆ ಏನು ತಿಳ್ಕೊಳ್ಬೋದಂತೆ. ಮತ್ತೆ ಆ ಮಣ್ಣಲ್ಲಿ ಅಡಿಯಲ್ಲಿ ಎಷ್ಟು ವರ್ಷದ ಹಿಂದೆ ಹೂತದ್ದು ಅನ್ನುವಂಥದ್ದನ್ನು ಹೇಳ್ಬೋದಂತೆ. ಅದೆಲ್ಲ ಸರಿ, ಆದರೆ ನಮಗೀಗ ಬೇಕಾಗಿರೋದು ಆ ವ್ಯಕ್ತಿ ಯಾರು ಅನ್ನುವಂಥದ್ದು, ಅವನ ಫ್ಯಾಮಿಲಿಯಲ್ಲಿ ಅಂಥದ್ದು ಯಾರ್ದು ಅನ್ ಅನ್ನುವಂಥದ್ದು. ಇದು ಬಹಳ ಕಷ್ಟದ ವಿಚಾರ. ಯಾಕಂದರೆ ಒಬ್ಬ ವ್ಯಕ್ತಿ ಅಲ್ಲಿ ಸತ್ತಿರ್ಬಹುದು, ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು, ಅಥವಾ ಕೊಲೆ ಮಾಡಿರಬಹುದು, ಏನೋ ಮಾಡಿರಬಹುದು. ಆದರೆ ಅವ ಏಕಾಏಕಿ ಬಂದು ಅಲ್ಲಿ ಮಾಡಿರ್ಲಿಕ್ಕಿಲ್ಲ. ಒಂದಾ ಅವನು ಜಿಗುಪ್ಸೆಗೊಂಡು ಎಲ್ಲೂ ಹೇಳದೆ ಬಂದಿರಬಹುದು, ಅಥವಾ ಆತನ ಅವನೇ ಫ್ಯಾಮಿಲಿಯಲ್ಲಿ ಬೇಡದ ವ್ಯಕ್ತಿಯಾಗಿದ್ದು ಬಂದು ಇಲ್ಲಿ ಅವನು ಅವನಿಗೆ ಫ್ಯಾಮಿಲಿ ಅವರ ಸಂಪರ್ಕವೇ ಬೇಡ ಅಂತೇಳಿ ಫ್ಯಾಮಿಲಿ ಅವನು ಎಲ್ಲೂ ಹೋದರೂ ಸಾಯಿಲ್ಲ ಅಂತ ಹೇಳುವವರು ಇರಬಹುದು. ಇನ್ನು ಕೆಲವರ ಕೆಲವರನ್ನ ಅವರ ದೈಹಿಕವಾದಂಥ ದೌರ್ಬಲ್ಯತೆ ಬೇರೆ ಏನೋ ಸಮಸ್ಯೆಗಳಿಂದ ಅಲ್ಲಿ ಬಿಟ್ಟು ಹೋಗಿ ಭಿಕ್ಷುಕರಾಗಿ ನಂತರ ಸತ್ತಿರಬಹುದು. ಅವರನ್ನು ಮತ್ತೆ ಬಂದು ಯಾರಾದರೂ ಗುರುತಿಸಲು ಸಾಧ್ಯವೇ? ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ಅವರು ಅದರ ಪೊಲೀಸ್ ಕಂಪ್ಲೇಂಟ್ ಆವಾಗಲೇ ಕೊಟ್ಟಿದ್ರೆ, ಒಂದು ವೇಳೆ ಅವರಿಗೆ ಗೊತ್ತಿದ್ದು ಹೋಗಿದ್ರೆ, ಅವರಿಗೆ ಆ ವ್ಯಕ್ತಿಯ ಮೇಲೆ ಅಷ್ಟು ಪಾಪ ಪುಣ್ಯ, ಅವನು ನಮ್ಮವನು ಅನ್ನುವಂಥ ಭಾವನಾತ್ಮಕವಾದ ಸಂಬಂಧಗಳಿದ್ರೆ ಅವರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರಬಹುದು. ಇನ್ನೊಂದು ಪ್ರಶ್ನೆ, ಪೊಲೀಸ್ ಕಂಪ್ಲೇಂಟು ಕೆಲವೊಮ್ಮೆ ಪೊಲೀಸ್ ಕಂಪ್ಲೇಂಟನ್ನು ಅಲ್ಲಿ ಎಫ್ ಐ ಆರ್ ಮಾಡದೆ ಅವರು ಪೊಲೀಸ್ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡದೇ ಇರಲೂಬಹುದು, ಅಥವಾ ಅದನ್ನು ಆವಾಗ ನಾವು ಹೇಳಿದ ಹಾಗೆ ಹನ್ನೆರಡು ವರ್ಷದ ನಂತರ ಮಾಡಿದದ್ದನ್ನೆಲ್ಲ ಅಲ್ಲಿ ಎಲ್ಲಿ ಸುಟ್ಟಾಕಿರಲೂಬಹುದು. ಹಾಗಾಗಿ ಆ ವ್ಯಕ್ತಿ ಯಾರು ಅನ್ನುವಂಥ ನಿಖರತೆ, ಆತನ ಫ್ಯಾಮಿಲಿಯ ಬ್ಯಾಕ್ಗ್ರೌಂಡ್ ಸಿಗದೆ ಆ ವ್ಯಕ್ತಿಯನ್ನು ಗುರುತಿಸುವುದು ಸಾಧ್ಯವೇ ಇಲ್ಲದಂತಹ ಮಾತು. ಇದು ಎಲ್ರಿಗೂ ತಿಳಿದದ್ದು. ಹಾಗಾಗಿ ನಾವು ಇದೊಂದು ನಮೂನೆ ಸುಮ್ಮನೆ ಒಂದು ನಾವೆಲ್ಲ ಅದರ ಬಗ್ಗೆ ಆ ಈಗ ಹೆಣ್ಣು ಗಂಡು ಹೆಣ್ಣು ಗಂಡು ಕೂಡ ಹೇಳ್ಬೋದು, ಅದು ಅದೇ ನಾವು ಹೇಳಿದಾಗೆ ಎಲುಬಿನ ಮುಖಾಂತರ, ಸೊಂಟದ ಎಲುಬಿನ ಮುಖಾಂತರ ಹೇಳ್ಬೋದಂತೆ. ಇಲ್ಲಿ ಪ್ರಮುಖವಾದಂಥ ವಿಷಯ, ಟಿ ವಿ ಆನ್ ಮಾಡಿದರೆ ಎಲ್ಲ ಮಾತಾಡುವವರು ಮೊನ್ನೆ ಸುವರ್ಣ ನ್ಯೂಸ್ನವರು ಎರಡು ಕಾರ್ಯಕ್ರಮಗಳನ್ನು ಮಾಡಿದರು. ಶ್ರೀಯುತ ಅಜಿತ್ ಹನುಮಕ್ಕನವರು ಅವರು ಅಲ್ಲಿ ವಸಂತ್ ಗಿಳಿಯಾರ್ ಅವರನ್ನು ಮತ್ತೆ ಶ್ರೀಯುತ ಮುಂಚೆ ತನಿಖೆ ಮಾಡಿದಂಥ ಶ್ರೀಯುತ ರುದ್ರಮುನಿ ಸಾಹೇಬರನ್ನು ಕೂತ್ಕೊಂಡಿಸಿದ್ರು. ಅದಕ್ಕೆ ಎದುರಾಗಿ ಅವರಿಗೆ ತರ್ಕದ ಪ್ರಶ್ನೆಗಳನ್ನು, ಅಂದರೆ ಕೌಂಟರ್ ಪ್ರಶ್ನೆಗಳನ್ನು ಕೇಳಲು ಈ ಮುಂಚೆ ಟಿ ವಿಗಳಲ್ಲೆಲ್ಲ ಅರಚಾಡ್ತಾ ಕಿರಿಚಾಡ್ತಾ ಎಲ್ಲ ಸಾಮಾಜಿಕ ವೇದಿಕೆಗಳಲ್ಲಿ ಜನರನ್ನು ಸೇರಿಸ್ತಾ ನಾವು ನೋಡಿದ್ದೇವೆ, ನಮ್ಮ ಹತ್ರ ಪ್ರೂಫ್ ಇದೆ ಎಲ್ಲ ಹೇಳಿದವರು ಇದ್ದರು. ಆದರೆ ಅವರನ್ನು ಅವರು ಅಜಿತ್ ಹನುಮಕ್ಕನವರು ಬೇರೆ ಬೇರೆ ವಿಧಾನಗಳಿಂದ ಮೇಲ್ ಹಾಕಿ ಫೋನ್ ಮಾಡಿ ಎಲ್ಲ ಕರೆದಿದ್ರಂತೆ. ಆದರೆ ಅವರು ಯಾರೂ ಬಂದು ಅಲ್ಲಿ ಪ್ಯಾನಲಲ್ಲಿ ಕೂತ್ಕೊಳ್ಳಿಲ್ಲ. ಇದು ಯಾಕೆ? ಹಾಗಾದರೆ ಇವರುಗಳೆಲ್ಲರ ಉದ್ದೇಶ ಏನಿರಬಹುದು? ಈ ಪ್ರಕರಣಗಳಿಗೆ ಒಂದು ಸುಖಾಂತ್ಯ ಹಾಡಬೇಕಿದ್ರೆ ಅವರು ಅಲ್ಲಿ ಬಂದು ಕೆಲವಾರು ಕ್ವಶ್ ಪ್ರಶ್ನೆಗಳನ್ನು ಕೇಳಿ ನೋಡ್ತಿರುವಂಥ ಯಾರಾದರೂ ಅಲ್ಲಿ ಸಾಕಷ್ಟು ಜನ ಟಿ ವಿಯನ್ನು ನೋಡಿ ಮಾತಾಡುವವರಿಗೆ ಅವರೊಂದು ಸಮರ್ಪಕವಾದಂಥ ಉತ್ತರ ಅಥವಾ ಪ್ರಶ್ನೆಗಳನ್ನು ಕೇಳಿದರೆ ಆವಾಗ ಆ ಎದುರಿನ ವ್ಯಕ್ತಿ ತಬ್ಬಿಬ್ಬಾಗಿದ್ದರೆ ಸಂಶಯಗಳಿಗೆ ದಾರಿ ಇದೆ. ಆದರೆ ಇದೆಲ್ಲವನ್ನ ಯಾವುದನ್ನು ಮಾಡದೆ ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ಅಥವಾ ಜನಗಳನ್ನು ಹುಚ್ಚು ಮಾಡಿ ಇದ್ದೆಲ್ಲ ಚಾನೆಲ್ಗಳು ಅದರ ಬಗ್ಗೆ ಏನೂ ಸ್ವಲ್ಪವೂ ಮಾಹಿತಿ ಇಲ್ಲದವರು ಬಂದು ಮಾತಾಡೋದು ಎಷ್ಟು ಸರಿ? ಅವರ ಉದ್ದೇಶ ಆದರೂ ಏನು? ಇದೆಲ್ಲವೂ ಅಯೋಮಯ. ಇದೆಲ್ಲ ಆದಮೇಲೆ ಒಬ್ಬ ತಪ್ಪು ಮಾಡಿದ ವ್ಯಕ್ತಿ ಈ ಎಲ್ಲ ಇಷ್ಟು ನಿಂದಾಜನಕವಾಗಿ ಅವರಿಗೆ ಬಾಯಿಗೆ ಬಂದದ್ದು ಹೇಳುವಾಗ ಅವನು ತಪ್ಪು ಮಾಡಿದರೆ ಅದಕ್ಕೆ ತಕ್ಕ ಶಾಸ್ತಿ ಆತನ ಆತನ ಎದುರು ಬಂದು ಹೇಳದಿದ್ದರೂ ಖಂಡಿತವಾಗಿ ಆತನ ಮನಸ್ಸಿನಲ್ಲಿ ಅದು ಅನುಭವಿಸ್ತಾನೆ. ಅಲ್ಲಿ ಒಂದು ಗಮನಿಸಿ, ತಪ್ಪು ಮಾಡಿದ್ದ ಯಾವನೇ ಆಗಿದ್ದರೂ ಇಂತಹ ತೇಜೋವಧೆಯಿಂದ ಆತನ ಮನಸ್ಸು ಸಾಕಷ್ಟು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಿರ್ತದೆ. ಆತನ ಆತ್ಮಸಾಕ್ಷಿಯು ಈಗಾಗಲೇ ಆತನನ್ನು ಕೆಣಕಿ ಕೆಣಕಿ ಕೆದಕಿ ಅವನನ್ನು ಕೊಂದಿರ್ತದೆ. ಆದರೆ ಆತ ಅಪರಾಧಿಯಾಗಿರದಿದ್ದರೆ ಅದು ಆತನ ಆ ಮನಸ್ಸಿನ ಕೋಪದ ಬೆಂಕಿ, ಆ ಕೋಪ ಏನು ಮಾಡದೆ ಏನು ಹೇಳದೆ ನನ್ನನ್ನು ಸುಮ್ಮನೆ ಈ ಥರ ಅಪರಾಧಿ ಮಾಡ್ತಾರೆ ಅಲ್ವಂತ ಆ ಕೋಪ ಅದು ಭಗವಂತನಿಗೆ ಸಮಾನ. ಅದರ ಕೆನ್ನಾಲಿಗೆ ಖಂಡಿತವಾಗಿ ಈ ಅಪವಾದಿಗಳ ಕೂಟವನ್ನು ಖಂಡಿತ ನಿಶ್ಚಿತವಾಗಿ ಸುಡ್ತದೆ. ಇದು ಶತಸಿದ್ಧ. ಎಲ್ಲ ಕಾರಣಗಳಿಂದ ಪ್ರತಿಯೊಬ್ಬ ಧರ್ಮಸ್ಥಳದ ಅಲ್ಲಿರುವ ವ್ಯಕ್ತಿಗಳ ಪ್ರತಿಷ್ಠೆ ಅಭಿಮಾನವನ್ನು ಮರೆತು ಆ ಧರ್ಮಸ್ಥಳ, ಆ ಮಂಜುನಾಥನ ಪುಣ್ಯದ ಸ್ಥಳ, ನಾವೆಲ್ಲ ಅನಾದಿ ಕಾಲದಿಂದ ನಮ್ಮ ಮನೆಯಲ್ಲಿ ಫೋಟೋ ಇಟ್ಟು ಪೂಜೆ ಮಾಡಿದಂಥ ಒಂದು ಸ್ಥಳ ಅದು. ಆ ಸ್ಥಳಕ್ಕೆ ಅಷ್ಟು ಪಾವಿತ್ರ್ಯತೆ ಇದೆ. ಅದರ ಅಭಿಮಾನಿಗಳಾದ ನಾವೆಲ್ಲರೂ ಅದರ ಬಗ್ಗೆ ಆಲೋಚಿಸಲೇಬೇಕು. ಒಬ್ಬ ಧರ್ಮಿಷ್ಠ ಅಧರ್ಮ ನಡೆಯುತ್ತಿದೆ ಎಂದು ತಿಳಿದು ಸುಮ್ಮನೆ ಕೂತರು ಸಹಿತ ಅದು ಧರ್ಮದ ಒಂದು ಆ ನಡೆದಂಥ ಅಧರ್ಮದ ಅರ್ಧ ಪಾಲು ಅವನಿಗೆ ಸೇರ್ತದೆ ಅಂತ ಶಾಸ್ತ್ರವೇ ಹೇಳ್ತದೆ. ಹಾಗಾಗಿ ಒಂದು ಪೊಲೀಸರಿಗೆ ತನಿಖೆ ಮಾಡಿ ಅದರ ಬಗ್ಗೆ ಸರ್ಕಾರಕ್ಕೆ ಈಗ ಏನು ಮಾಡ್ತಾ ಇದ್ದಾರೆ, ಅವರು ಪೊಲೀಸರು ಅವರ ಕರ್ತವ್ಯವನ್ನು ಮಾಡ್ತಾರೆ, ತನಿಖಾಧಿಕಾರಿಗಳು ತನಿಖೆ ಮಾಡ್ತಾರೆ, ತನಿಖೆಯ ಎಲ್ಲ ರಿಪೋರ್ಟನ್ನು ಸರ್ಕಾರಕ್ಕೆ ಒಪ್ಪಿಸ್ತಾರೆ, ಸರ್ಕಾರ ಅದನ್ನು ಕೋರ್ಟಿಗೆ ಕೂಡ ಸಬ್ಮಿಟ್ ಮಾಡಬಹುದು. ಆದರೆ ಆದರೆ ಕೊನೆಗೆ ಆ ಜಡ್ಜರ ಅವರ ಪೀಠದ ಎದುರು ಬಂದಾಗ ಅವರು ಮತ್ತೆ ಕೇಳೋದು ಸಾಕ್ಷಿ ಮತ್ತು ಆಧಾರ. ಹಾಗಾದರೆ ಈ ಸಾಕ್ಷಿ ಆಧಾರವನ್ನು ನಾವು ಎಲ್ಲಿಂದ ತರಲಿಕ್ಕೆ ಇನ್ನೂ ಸಾಧ್ಯ? ಈ ಧರ್ಮ ಸಂಕಟಕ್ಕೆ ಯಾವಾಗ ಪರಿಹಾರ ಕೊಡಬಹುದು? ಅಷ್ಟು ಹೊತ್ತು ನಾವು ಮೂಕ ಪ್ರೇಕ್ಷಕರಾಗಿ ಇಷ್ಟೆಲ್ಲ ಹೊತ್ತು ನಾವು ಇರಬೇಕು, ಮತ್ತೆ ಅದು ಕೊನೆಗೂ ಉತ್ತರ ಸಿಗದಂತಹ ಯಕ್ಷ ಪ್ರಶ್ನೆಯೇ ಆಗಿ ಮುಂದುವರಿಯುತ್ತದೆ. ಇದು ನಮ್ಮ ಧರ್ಮ ಶ್ರದ್ಧೆಯ ವಿಚಾರ. ಹಾಗಾಗಿ ನಮ್ಮ ಹಿರಿಯರ ನಂಬಿಕೆಯ ವಿಚಾರ, ನಮ್ಮ ನಾಳಿನ ನಮ್ಮದೇ ಪೀಳಿಗೆಗೆ ಉತ್ತರಿಸಬೇಕಾದ ನಮ್ಮ ಬಾಧ್ಯತೆಯ ವಿಚಾರ. ಹಾಗಾಗಿ ಕೇವಲ ಮನರಂಜನೆಗಾಗಿ ಇಂತಹ ಮಾಧ್ಯಮದ ಮಂದಿಯ ಮಾತುಗಳನ್ನು ಉತ್ಪ್ರೇಕ್ಷಿಸದೆ ವಿವೇಚಿಸಿ ಸತ್ಯಾನ್ವೇಷಣೆಯಲ್ಲಿ ಪ್ರತಿ ಧಾರ್ಮಿಕ ಶ್ರದ್ಧಾಳು ಮುಂದುವರಿಯಬೇಕಾಗಿದೆ. ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತದೆ, ಧರ್ಮದ ಜಯ ನಿಶ್ಚಿತ. ಆದರೆ ಈ ಬಗ್ಗೆ ನಮ್ಮ ಉದಾಸೀನತೆಯನ್ನು ನಮ್ಮ ಮುಂದಿನ ಸಮಾಜವು ಆ ನಮ್ಮ ಅವರು ತಪ್ಪುದಾರಿಗೆ ಹೋಗುವುದು ಇದರಿಂದ ಆಗಬಾರದು ಅನ್ನುವಂಥ ಉದ್ದೇಶದಿಂದ ನಾವು ಜಾಗೃತಿ ವಹಿಸಬೇಕಾಗಿದೆ. ಇದು ನಮ್ಮ ಕರ್ತವ್ಯ ಕೂಡ. ಸತ್ತ ಆತ್ಮಗಳನ್ನು ಆಕರ್ಷಿಸಿ ಅವರದೇ ಕುಟುಂಬದ ವ್ಯಕ್ತಿಗಳ ದೇಹದಲ್ಲಿ ಭರಿಸುವಂತಹ ಆಧ್ಯಾತ್ಮ ವಿದೆ ವಿದ್ಯೆ ಖಂಡಿತ ಇದೆ. ಮತ್ತೊಮ್ಮೆ ಕೇಳಿ, ನಾವೆಲ್ಲ ನೋಡಿದಂತಹ ಮುಂಚೆಯೂ ಕಸ್ತೂರಿ ಚಾನಲ್ನಲ್ಲಿ ಒಬ್ಬ ಶ್ರೀ ರಾಮಚಂದ್ರ ಗುರೂಜಿ ಅವರು ಬರ್ತಾ ಇದ್ರು, ಈಗಲೂ ಇದ್ದಾರೆ ಅವರು. ಅವರು ಈಗಲೂ ಅಂಥ ಪರೀಕ್ಷೆಗಳನ್ನು ಮಾಡಿ ವೈಜ್ಞಾನಿಕವಾಗಿ ಅದಕ್ಕೆ ನಿರೂಪಣೆಯನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಅನ್ವೇಷಣೆಗಳು ಆಗಿವೆ. ಸತ್ತ ಆತ್ಮಗಳನ್ನು ಆಕರ್ಷಿಸಿ ಅವರದೇ ಕುಟುಂಬದ ಸದಸ್ಯರಲ್ಲಿ ಆವಾಹನೆ ಮಾಡಿದರೆ, ಅವರಿಂದ ಅದನ್ನು ಕೇಳಿದರೆ ಅದು ಮಾತ್ರ ಸತ್ಯ ಅಂತ ಈಗಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ನಂಬಲು ಸಾಧ್ಯ. ಹಾಗಾಗಿ ಆ ಸೌಜನ್ಯಾಳನ್ನು ಅವರ ಕುಟುಂಬದವರೇ ಅವರ ಇಚ್ಛೆ ಪ್ರಕಾರ ಅವರ ಮೇಲೆ ಆವಾಹಿಸಲಿಕ್ಕೆ ಸಾಧ್ಯ ಇದೆ ಅಂತ ನಮ್ಮ ನಮ್ಮ ಆಧ್ಯಾತ್ಮ ಸಿದ್ಧಾಂತ ಹೇಳಿದೆ. ಹಾಗಾಗಿ ಅವರನ್ನ ಅವಳನ್ನು ಕರೆಸಿ ಅವಳೇ ಹೇಳಬೇಕು ಹೊರತು ಇದಕ್ಕೆ ಬೇರೆ ದಾರಿಯೇ ಇಲ್ಲ. ಆವಾಗ ಇದು ಒಂದು ದಾರಿಯಾದರೆ, ಇನ್ನೊಂದು, ಮೊನ್ನೆ ಹಿರಿಯರಾಗಿರ್ತಕ್ಕಂಥ ಆ ರುದ್ರಮುನಿ ಸಾಹೇಬರ ಇಂಟರ್ವ್ಯೂವನ್ನು ನೀವು ನೋಡಿರ್ಬೋದು, ನಾನು ನೋಡಿದೆ. ಅವರು ಹೇಳುವ ಪ್ರಕಾರ ಮೊದಲು ತನಿಖೆ ಆದಾಗ ಈಗ ಆ ಸಂತೋಷ್ ರಾವ್ ಎನ್ನುವಂಥ ವ್ಯಕ್ತಿ, ಆತ ಅವನ ಮಂಪರು ಪರೀಕ್ಷೆ ಅಥವಾ ಅವನ ಬ್ರೈನ್ ಮ್ಯಾಪಿಂಗ್ ಮಾಡುವಾಗ ಅವ ಹಲವಾರು ವಿಚಾರಗಳನ್ನು ಹೇಳಿದ್ದ. ಅದರಲ್ಲಿ ಅವನು ಅವನ ಆ ಮಾತನ್ನು ಕೇಳುವಾಗ ಅವ್ರು ಹೇಳ್ತಾರೆ, ನೂರಕ್ಕೆ ನೂರು ಅವನ ಅಪರಾಧಿ ಆಗಿದ್ದ. ಅದು ಅವನ ಮಂಪರು ಪರೀಕ್ಷೆ, ಯಾವುದೇ ಒತ್ತಾಯಕ್ಕೆ ಒಳಗಾಗಿ ಹೇಳಿದ್ದಲ್ಲ. ಅವನ ಆ ಮೆದುಳು ಅಲ್ಲಿ ಏನು ಹಾರ್ಡ್ ಡಿಸ್ಕ್ ಥರ ಸೇವ್ ಆಗಿರ್ತದೆ ಅದು ಹೇಳಿದೆ ಅಂತೇಳಿ, ಅವನು ಕೊಂಡೋದದ್ದು, ನೀರೆಷ್ಟಿತ್ತು, ಹೇಗೆ ಕೊಂಡೋದ ಎಲ್ಲ ಹೇಳಿದ್ದಾನೆ ಅವ ಅಂತೇಳಿ. ಆ ಒಂದು ವಿಷಯವನ್ನು ನಾವು ತಗೊಂಡಾಗ ಅವನನ್ನು ಮತ್ತೆ ಯಾಕೆ ಬ್ರೈನ್ ಮ್ಯಾಪಿಂಗ್ ಮಾಡಬಾರ್ದು?
ಆವಾಗ ಅವನು ಹೇಳುವುದನ್ನು ಈಗ ಏನೆಲ್ಲ ತರ್ಕ ಮಾಡ್ತೇವೆ, ಎಲ್ಲರ ಉದ್ದೇಶ ಏನು? ಆ ಒಂದು ಹೆಣ್ಣು ಹುಡುಗಿಯಿಂದಾಗಿ ಇಷ್ಟೆಲ್ಲ ನಾವು ಆಗ್ತಾ ಇದೆ, ಸರಿ, ಆಕೆಗೆ ಹಾಗೆ ಆಗಬಾರ್ದಿತ್ತು, ಇನ್ನೂ ಯಾರಿಗೆ ಅಂತ ಹಾಗೆ ಆಗಬಾರ್ದು, ಆಗಿದ್ದರೆ ಅದು ಘೋರವಾದ ಅಪರಾಧ, ಅದಕ್ಕೆ ಕಾನೂನಿನ ಮುಖಾಂತರ ಶಿಕ್ಷೆ ಆಗಲೇಬೇಕು. ಇದೆಲ್ಲ ಮನಸ್ಸಿನಲ್ಲಿ ಇದ್ದರೆ, ನಮ್ಮ ಉದ್ದೇಶ ಎಲ್ಲ ಒಂದೇ ಆಗಿದ್ದರೆ ಖಂಡಿತವಾಗಿ ಆತನನ್ನು ಮತ್ತೆ ಬ್ರೈನ್ ಮ್ಯಾಪಿಂಗ್ ಮಾಡಿ ಆತನಿಂದ ಮತ್ತೆ ಈ ಆತ್ಮದಿಂದ ಆ ಸತ್ಯವನ್ನು ತಿಳಿಯುವ ಪ್ರಯತ್ನವನ್ನು ಯಾಕೆ ಮಾಡಬಾರದು ಅಂತ ಇದು ನನ್ನ ಮನಸ್ಸಿನಲ್ಲಿ ತೋಚಿದಂತಹ ವಿಚಾರ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ದಯವಿಟ್ಟು ತಪ್ಪಾಗಿದ್ದರೆ ಕ್ಷಮಿಸಿ.